ನೋಡಿ ಸರ್, ಇವಾಗ ನಾನು ಅಲ್ಲಿ ಇವ್ರು ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದಾರೆ ಅದರಲ್ಲಿ ತುಡ್ಕೂರು ಮಂಜು ಅಂತ ಒಬ್ಬರು ಇದ್ದಾರೆ. ಆವಾಗ ಅವರು ಕೇಸು ಹಾಕುವಾಗ ಅವರು ಸಂಚಾಲಕರಾಗಿದ್ರಂತೆ. ಅವ್ರ ಹತ್ರನೇ ನಾನು ಮಾಹಿತಿಗಳನ್ನು ತಗೊಂಡೆ, ಆಯ್ತಾ. ಅವರು ಹೇಳುವ ಪ್ರಕಾರ ಆ ದಿನ ಏನು ಘಟನೆ ಆಗಿತ್ತು, ಇದು ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೇಳು ಡಿಸೆಂಬರ್ ಮೂರರಲ್ಲಿ ಆಗಿದ್ದಂಥ ಕೇಸು. ಕೇಸಲ್ಲಿ ಮೂರು ವರ್ಷದವರೆಗೂ ಚಾರ್ಜ್ ಶೀಟ್ ಆಗಿರಲಿಲ್ಲ, ಇವತ್ತಿನವರೆಗೂ ಚಾರ್ಜ್ ಶೀಟ್ ಆಗಿರಲಿಲ್ಲ, ಆಯ್ತಾ. ಮೂರು ವರ್ಷ ಚಾರ್ಜ್ ಶೀಟ್ ಆಗಿಲ್ಲ ಅಂತ ಹೇಳಿದ್ರೆ ಕೇಸು ಅದು ಕ್ಲೋಸ್ ಮಾಡ್ಬೋದು ಅಂತ ಕಾನೂನಲ್ಲೇ ಇದೆ. ಆದ್ರಿಂದಾಗಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಆ ಕೇಸನ್ನ ಕ್ಲೋಸ್ ಮಾಡಲಾಗಿತ್ತು, ಆಯ್ತಾ. ಆರು ವರ್ಷ ಆಯ್ತು. ಇವಾಗ ಆರು ವರ್ಷದ ನಂತರ ಇವರು ರೀಚಾರ್ಜ್ ಶೀಟ್ ಮಾಡಿ ಕೇಸನ್ನ ಓಪನ್ ಮಾಡುವಂತದ್ದು ಏನಿದೆ ಸರ್?
ಸರ್, ನೀವು ಕಾನೂನು ತಿಳ್ಕೊಂಡು ಬರ್ಬೇಕು.
ಒಂದೊಂದು ನೋ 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 ಇರಿ, ಫಸ್ಟ್ ನೀವು ನೀವು ಮಾತಾಡೋ ನೀವು ಮಾತಾಡುವಾಗ ಇರಿ, ನಾನು ಮಾತಾಡಿಲ್ಲ,
ಮೂರು ವರ್ಷ ಅಲ್ಲ, ಹತ್ತು ವರ್ಷ ತನಿಖೆ ಹಂತದಲ್ಲೇ ಇರ್ತವೆ.
ಇರಿ ಪ್ರಸಾದ್ ಗೌಡ್ರೆ, ಇರಿ.
ಆಯ್ತಾ ಆಯ್ತಾ. ಅದಾದ ನಂತರ ಇನ್ನೊಂದು ವಿಷಯ ಅಂತ ಏನಂತ ಹೇಳಿದ್ರೆ, ಇದರಲ್ಲಿ ಹದಿನಾಲ್ಕು ಜನ ಇದ್ದಾರೆ. ತುಡುಕೂರು ಮಂಜು, ಶಿವರಾಜ್, ಸಂದೇಶ್, ಸುಮನ್, ನಾಗೇಂದ್ರ ಪೂಜಾರಿ, ಮೋಹನ್, ಅಶೋಕ್, ಸಂದೀಪ್, ರಾಮು, ತೇಜು, ಶ್ರೀನಾಥ್, ಲೋಕೇಶ್, ಮಹೇಂದ್ರ. ಇದರಲ್ಲಿ ತೇಜು ಮತ್ತೆ ಶ್ರೀನಾಥ್ ಅನ್ನೋರು ಆವಾಗ ಸಂಘಟನೆಯಲ್ಲಿದ್ದವರು, ಬಿಜೆಪಿಯ ಪರವಾಗಿದ್ದವರು. ಈಗ ಇಬ್ಬರು ಕೂಡ ಪ್ರೆಸೆಂಟ್ ಕಾಂಗ್ರೆಸ್ ಅಲ್ಲಿದ್ದಾರೆ. ಒಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೂಡ ಆಗಿದ್ದಾರೆ, ಆಯ್ತಾ. ಇಷ್ಟಿದೆ. ಆದ್ರಿಂದಾಗಿ ಮೊನ್ನೆ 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 ಅವರೇ ಅವರೇ ಹೇಳಿದ್ದು, ಮೊನ್ನೆ ಮೊನ್ನೆ ಯಾರೋ ಒಂದು ಪಟಾಕಿ ಹೊಡೆದ್ರು ಅಂತ ಹೇಳ್ಕೊಂಡು ನಮ್ಮನ್ನೆಲ್ಲ ಎತ್ತಾಕೊಂಡೋಗಿ ಯಾವುದೋ ಒಂದು ಕೇಸನ್ನು ಮಾಡ್ತಿದ್ದಾರೆ, ಇನ್ನೂ ಬೇಲ್ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವರ ಹಿಂದೂ ವಿರೋಧಿ ಮನಸ್ಥಿತಿ ಸ್ಪಷ್ಟವಾಗ್ತಿದೆ ಒಂದು. ಎರಡನೇದಾಗಿ ಜು ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ರಾಮ ಮಂದಿರದ ಪ್ರಾಣ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಆಗ್ತಿದೆ.
ಹೌದು.
ಇದೇ ಸಮಯದಲ್ಲಿ ಈ ಎಲ್ಲ ವಿಚಾರಗಳನ್ನ ಯಾಕೆ ಎತ್ತಾ ಇದ್ದಾರೆ ಅಂದ್ರೆ, ರಾಮ ಮಂದಿರದ ಉದ್ಘಾಟನೆಯ ಬಗ್ಗೆ ಇವರಿಗೇನಾದ್ರೂ ಇದಿದೆಯಾ, ಏನಾದ್ರೂ ತೊಂದರೆ ಇದೆಯಾ ಇವರಿಗೆ, ಅಥವಾ ಅದರ ಡೈವರ್ಷನ್ ಮಾಡೋಕೆ ಇದನ್ನೆಲ್ಲ ಎತ್ತಿದಾರಾ?
ಹ್ಮ್ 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 ಹ್ಮ್
ಎರಡನೇ ಪ್ರಶ್ನೆ.
ಹ್ಮ್ ಹ್ಮ್
ಮೂರನೇದಾಗಿ, ಇವ್ರು ಆವಾಗ ಹೇಳಿದ್ರು ಸರ್ ಅವ್ರದ್ದು ಇವ್ರದ್ದು ಮಾತ್ರ ಅಲ್ಲ ಅದು ಇದು ಅಂತ ಹೇಳಿದ್ರು. ಪಿ ಎಫ್ ಐನ ಕೇಸ್ಗಳನ್ನ ಇವರು ಕ್ಲೋಸ್ ಮಾಡ್ತಾರೆ, ಹಿಂದೂ ಹೋರಾಟಗಾರರನ್ನ ಗಡಿಪಾರ್ ಮಾಡ್ತಾರೆ.
ಹ್ಮ್
ಎರಡು ಮೂರು ಜನ ಮಂಗಳೂರಲ್ಲಿ ಅಲ್ಲಿಲ್ಲೆಲ್ಲ ಗಡಿಪಾರ್ ಮಾಡಿದ್ದಾರೆ.
ಹ್ಮ್
ಶಿವಮೊಗ್ಗದಲ್ಲಿ ಆಯ್ತು ಇನ್ಸಿಡೆಂಟು, ಆಯ್ತಾ, ಚಾಕು ಚೂರಿ ಇದು ಇದನ್ನೆಲ್ಲ ಕಮಾನೆಲ್ಲ ಮಾಡಿದ್ರು.
ಹ್ಮ್
ಆನಂತರ ಟಿಪ್ಪುದು ಕಟೌಟು, ಆನಂತರ ಕೋಲಾರದಲ್ಲಾಯ್ತು. ಆ ಎರಡು ಘಟನೆಗಳ ಬಗ್ಗೆ ಇವರೇನು ಇದು ಇದನ್ನ ತಗೊಂಡಿದ್ದಾರೆ?
ಹ್ಮ್
ಏನಾದರೂ ಇವರು ಅದ್ರ ಬಗ್ಗೆ ಆಕ್ಷನ್ ತಗೊಂಡಿದ್ದಾರಾ? ತಗೊಂಡಿಲ್ಲ. ಅಂದ್ರೆ ಇವರ ಸ್ಪಷ್ಟವಾಗಿ ಇದು ಇವರ ಹಿಂದೂ ವಿರೋಧಿ ಮನಸ್ಥಿತಿ ಗೊತ್ತಾಗ್ತಿದೆ. ಅಷ್ಟೇ ಅಲ್ಲ, ಲೋಕಸಭಾ ಚುನಾವಣೆಯಲ್ಲಿ ಸೆಮಿಫೈನಲ್ ಆಗಿದ್ರಲ್ಲೇ ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವವಾದಂಥ ಸಾಧನೆ ಮಾಡಿದೆ. ಲೋಕಸಭೆಯಲ್ಲೂ ಕೂಡ ಎಲ್ಲಾ ಸರ್ವೆಗಳು, multiple surveys are saying that ಉತ್ತಮವಾದಂಥ ರಿಸಲ್ಟು ಬಿಜೆಪಿ ಸಿಗಲಿದೆ, ಮುನ್ನೂರೈವತ್ತಕ್ಕೂ ಹೆಚ್ಚಿನ ಸೀಟ್ ಸಿಗಲಿದೆ ಅಂತ ಒಂದು ಹೇಳ್ತಾ ಇದು ಸರ್ವೆಯಲ್ಲಿ ಹೇಳ್ತಾ ಇದೆ. ಹಾಗೂ ನಾನೂರಕ್ಕಿಂತ ಹೆಚ್ಚು ಎನ್ ಡಿ ಎ ಸಿಗಲಿದೆ ಅಂತ ಏನು ಹೇಳ್ತಾ ಇದ್ದಾರೆ. ಆದ್ರಿಂದಾಗಿ ಈವಾಗಲೇ ಕಾರ್ಯಕರ್ತರ ಮನಸ್ಥಿತಿಯನ್ನ ಕುಗ್ಗಿಸೋಕ್ಕೋಸ್ಕರ ಈ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಇವತ್ತೇ ನಾನು ಹೇಳ್ತಾ ಇದ್ದೀನಿ ಕಾಂಗ್ರೆಸ್ನವರಿಗೆ, ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ಪರಮೇಶ್ವರ್ ಅವರೇ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಪರಿವಾರ ಕಾರ್ಯಕರ್ತರು, ನೀವು ತುಳಿದಷ್ಟು ಪುಟಿದೇಳುವಂತ ಗರಿಕೆ ಹುಲ್ಲುಗಳು ನಾವು. ನೀವು ಯಾರ ಮೇಲೆ ಬೇಕಾದ್ರೂ ಕೇಸ್ ಹಾಕಿ, ಎಷ್ಟು ಬೇಕಾದ್ರೂ ಕೇಸನ್ನ ತೆಗೀರಿ, ಆದ್ರೆ ಈ ರಾಜ್ಯದ ಜನತೆ ಬಹಳ ಬುದ್ಧಿವಂತರಿದ್ದಾರೆ, ನಿಮಗೆ ತಕ್ಕ ಉತ್ತರವನ್ನ ಲೋಕಸಭಾ ಚುನಾವಣೆಯಲ್ಲಿ ಕೊಡೋದು ನಿಶ್ಚಿತ ಅಂತ ಹೇಳಲಿಕ್ಕೆ ಬಯಸ್ತೀನಿ.